ನೆಹೆಮೀಯನ ಜೀವಿತದ ಕುರಿತಾಗಿ ನೆಹೆಮೀಯನ ಪುಸ್ತಕದಿಂದ ಶ್ರೇಷ್ಠವಾದ ಪಾಠಗಳನ್ನು ನಾವು ಕಲಿಯೋಣ ಬನ್ನಿ. ನೆಹೆಮೀಯ ಒಬ್ಬ ಸರ್ಕಾರದ ಉದ್ಯೋಗಿ ಎಂದು, ಬಹು ಉನ್ನತವಾದ ಉದ್ಯೋಗ ಮಾಡ್ತಿದ್ದನು ಎಂದು, ಅಂತಹ ಸ್ಥಿರವಾದ ಉನ್ನತವಾದ ಉದ್ಯೋಗ ಮಾಡುತ್ತಿರುವ ನೆಹೆಮೀಯ ಯೆರೂಸಲೇಮಿನ ದುಸ್ಥಿತಿಯ ಕುರಿತಾಗಿ ಕೇಳಿದಾಗ ಅವನ ಮನಸ್ಸು ಒಡೆದು ಹೋಗುತ್ತದೆ. ಫಲಿತವಾಗಿ ಉಪವಾಸವಿದ್ದು ಪ್ರಾರ್ಥನೆ ಮಾಡುತ್ತಾನೆ. ಆ ಪ್ರಾರ್ಥನೆಯಲ್ಲಿ ದೇವರು ಮಾತಾಡ್ತಾರೆ. ಯೆರೂಸಲೇಮು ಹಾಳಾಯಿತು ಎಂದು ಯೋಚಿಸಿ ಅಳುವುದಕ್ಕಿಂತ ಯೆರೂಸಲೇಮನ್ನು ಭದ್ರಪಡಿಸುವುದಕ್ಕಾಗಿ ಯಾಕೆ ಒಂದು ಹೆಜ್ಜೆ ಮುಂದೆ ಹಾಕಬಾರದು? ಬೇರೆ ಯಾರಾದರೂ ಬಂದು ಭದ್ರಪಡಿಸಬೇಕು, ಅದನ್ನು ಸರಿಪಡಿಸಬೇಕು ಎಂದು ಆಶಿಸುವುದಕ್ಕಿಂತ ಆ ಒಬ್ಬನು ಯಾಕೆ ನಾನಾಗಬಾರದು ಎಂದು ನೀವು ಭಾವಿಸುವುದಾದರೆ ಚೆನ್ನಾಗಿರುತ್ತೆ. ಹಾಗಾಗಿ ನೆಹೆಮೀಯ ಹೊರಟು ಹೋಗು ಎಂಬುದಾಗಿ ಹೀಗೆ ದೇವರು ಕೊಟ್ಟ ಕರೆಯನ್ನು ಅಂಗೀಕರಿಸಿಕೊಂಡು ನೆಹೆಮೀಯ ತಾನು ಮಾಡುತ್ತಿರುವಂತಹ ಉದ್ಯೋಗಕ್ಕೆ ಲೀವ್ ಹಾಕಿ ರಾಜನ ಅಪ್ಪಣೆಯ ಮೇರೆಗೆ ಯೆರೂಸಲೇಮಿಗೆ ಹೋಗುತ್ತಾನೆ. ಈ ಯೆರೂಸಲೇಮು ಒಮ್ಮೆ ಅದ್ಭುತವಾದ ಪಟ್ಟಣವಾಗಿತ್ತು, ಅಂದವಾದ ಪಟ್ಟಣವಾಗಿತ್ತು, ಆಶ್ಚರ್ಯಕರನಾದ ದೇವರು ಆರಿಸಿಕೊಂಡ ಪಟ್ಟಣವಾಗಿತ್ತು. ಆದರೆ ಆ ಪಟ್ಟಣದಲ್ಲಿ ವಾಸಿಸಿರುವ ಪ್ರಜೆಗಳಾಗಿರುವ ಯೆಹೂದ್ಯರು ಇಷ್ಟಾನುಸಾರವಾಗಿ ಜೀವಿಸಿರುವುದರಿಂದ ದೇವರನ್ನು ವಿಸರ್ಜಿಸಿ, ದೇವರಿಗೆ ಅವಿಧೇಯತೆಯನ್ನು ತೋರಿಸಿ ಅಪವಿತ್ರವಾದ ಜೀವಿತವನ್ನು ಜೀವಿಸಿರುವುದರಿಂದಲೇ ದೇವರು ಅವರನ್ನು ಶಿಕ್ಷಿಸುತ್ತಾರೆ. ಅವರು ಯಾವ ಪಟ್ಟಣವನ್ನು ಆಧಾರ ಮಾಡಿಕೊಂಡು ಆನಂದಿಸುತ್ತಾರೋ, ಗರ್ವಪಡುತ್ತಾರೋ ಆ ಪಟ್ಟಣವನ್ನೇ ದೇವರು ಶತ್ರುವಿನ ವಶಕ್ಕೆ ಒಪ್ಪಿಸುತ್ತಾರೆ. ದೇವರು ನಮ್ಮನ್ನು ದಿವ್ಯದಾನಗಳಿಂದ ಆಶೀರ್ವಾದ ಮಾಡುವಂಥದ್ದು, ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಕೊಡುವಂಥದ್ದು, ನಮ್ಮ ಕಣ್ಣೀರು ಒರೆಸುವಂಥದ್ದು, ನಮ್ಮ ಕಷ್ಟ ತೀರಿಸುವಂಥದ್ದು ನಾವು ಗರ್ವಿಸುವುದಕ್ಕಾಗಿ ಅಲ್ಲ, ಮತ್ಯಾವುದಕ್ಕೆ? ನಾವು ದೇವರನ್ನು ಘನಪಡಿಸುವುದಕ್ಕಾಗಿ. ದೇವರನ್ನು ಘನಪಡಿಸಬೇಕಾದ ನಾವು ಗರ್ವಪಡುವುದಾದರೆ ಆ ಗರ್ವವೇ ನಾಶನವನ್ನು ತರುತ್ತದೆ. ಈ ದಿನ ದೇವರಿಂದ ಆಶೀರ್ವದಿಸಲ್ಪಟ್ಟ ನೀವು ದೇವರು ಕೊಟ್ಟಿರುವ ಉನ್ನತ ಸ್ಥಿತಿಯನ್ನು, ಸ್ಥಾನವನ್ನು ಹೊಂದಿಕೊಂಡಿರುವಂತಹ ನೀವು ದೀನತೆಯುಳ್ಳವರಾಗಿ, ದೇವರ ಮೇಲೆ ಕೃತಜ್ಞತೆಯುಳ್ಳವರಾಗಿ, ದೇವರು ಕೊಟ್ಟ ಆಶೀರ್ವಾದದಲ್ಲಿ ಮುಂದುವರಿಯುವವರಾಗಿರಿ. ಹಾಗಿಲ್ಲದ ಪಕ್ಷದಲ್ಲಿ ನಿಮ್ಮ ಗರ್ವವೇ ನಿಮಗಿರುವಂತಹ ಸ್ಥಿತಿಯನ್ನು, ಸ್ಥಾನವನ್ನು ಹಾಳು ಮಾಡುತ್ತದೆ. ಯಾವುದರ ವಿಷಯದಲ್ಲಿ ಇಸ್ರಾಯೇಲ್ ಪ್ರಜೆಗಳು ಗರ್ವಪಟ್ಟಿದರೋ, ಅತಿಶಯಪಟ್ಟರೋ, ಯಾವುದರ ನಿಮಿತ್ತವಾಗಿ ಅವರು ಇಷ್ಟ ಬಂದಂತೆ ಜೀವಿಸಿದರೋ, ಕೊನೆಗೆ ಆ ಪಟ್ಟಣವನ್ನೇ ಸುಟ್ಟು ಹಾಕಲಾಯಿತು. ಆ ಪಟ್ಟಣದಲ್ಲಿರುವ ದೇವರ ಆಲಯವೂ ಕೂಡ ಸುಟ್ಟು ಹಾಕಲಾಯಿತು. ಗರ್ವಪಟ್ಟಿರುವಂತಹ ಪ್ರಜೆಗಳು ಈಗ ಗುಣಪಡಿಸಲ್ಪಡುವುದಕ್ಕಾಗಿ ಬಂಧಿಸಲ್ಪಟ್ಟು ಬಂದಿಯಾಳುಗಳಾಗಿ ನೆಬೂಕದ್ನೆಚ್ಚರನು ಬಾಬೆಲಿಗೆ ಕರೆದೊಯ್ಯುತ್ತಾನೆ. ದೇವರು ಕನಿಕರಿಸಿ ಎಪ್ಪತ್ತು ವರ್ಷಗಳ ನಂತರ ಮತ್ತೆ ಅವರನ್ನು ಯೆರೂಸಲೇಮ್ ಪಟ್ಟಣಕ್ಕೆ ಕರೆತರ್ತಾರೆ. ಮೊದಲ ಸಾರಿ ಬಂದವರಲ್ಲಿ ಐವತ್ತು ಸಾವಿರ ಮಂದಿ, ಆನಂತರ ಬಂದವರಲ್ಲಿ ಅಂದರೆ ಎಜ್ರನೊಂದಿಗೆ ಸೇವೆ ಮಾಡುವುದಕ್ಕಾಗಿ ಕೆಲವೊಂದು ನೂರಾರು ಜನರು ಬಂದು ಯೆರೂಸಲೇಮನ್ನು ಪುನಃಸ್ಥಾಪಿಸಲು ಪ್ರಯತ್ನಿಸ್ತಾರೆ. ಆದರೆ ಯೆರೂಸಲೇಮಿನ ಪೌಳಿಗೋಡೆಯಾಗಲಿ ಬಾಗಿಲುಗಳಾಗಲಿ ಯಾರೊಬ್ಬರೂ ಕೂಡ ನಿರ್ಮಿಸಲಿಕ್ಕಾಗಲಿಲ್ಲ. ಅಂತಹ ಸಮಯದಲ್ಲಿ ದೇವರು ನೆಹೆಮೀಯನನ್ನು ಕಳಿಸುತ್ತಾರೆ. ನೆಹೆಮೀಯ ಒಬ್ಬಂಟಿಗನಾಗೆ ಬರ್ತಾನೆ. ಆದರೆ ದೇವರ ಶಕ್ತಿಯೊಂದಿಗೆ, ದೇವರ ಆಶೀರ್ವಾದದೊಂದಿಗೆ, ಆಜ್ಞೆದೊಂದಿಗೆ ನೆಹೆಮೀಯ ಯೆರೂಸಲೇಮಿಗೆ ಬರುತ್ತಾನೆ. ಈಗ ತಾನೇ ಹೇಳಿದ ಹಾಗೆ ಮೊದಲ ಸಾರಿ ಬಂದವರಲ್ಲಿ ಸುಮಾರು ಐವತ್ತು ಸಾವಿರ ಮಂದಿ ಬಂದಿರೋದಾದರೆ, ಆ ನಂತರ ಎಜ್ರನ ಸಂಗಡ ಎರಡು ಸಾವಿರ ಮಂದಿ ಬಂದರೂ ಕೂಡ ಏನು ಮಾಡಲಿಕ್ಕಾಗಲಿಲ್ಲ. ಆದರೆ ನೆಹೆಮೀಯನು ಮಾತ್ರ ಒಬ್ಬಂಟಿಗನಾಗಿಯೇ ಬಂದ. ಆದರೆ ಅವನು ಮಾಡಿರುವಂತಹ ಕೆಲಸ ಮಾತ್ರ ಎಲ್ಲರನ್ನು ಸೇರಿಸಿಕೊಂಡಿಯೇ ಮಾಡಿದ. ಸಹೋದರ ಸಹೋದರಿಯರೇ, ದೇವರು ಯಾವತ್ತೇ ಆಗಲಿ ಏನಾದರೂ ಕೆಲಸ ಮಾಡಬೇಕೆಂದಿರುವಾಗ ಒಂದು ಗುಂಪನ್ನು ಆರಿಸಿಕೊಳ್ಳೋದಿಲ್ಲ, ಒಂದು ಟೀಮನ್ನು ಆರಿಸಿಕೊಳ್ಳುವುದಿಲ್ಲ, ಒಂದು ಕಮಿಟಿಯನ್ನು ಆರಿಸಿಕೊಳ್ಳೋದಿಲ್ಲ, ಒಂದು ಆರ್ಗನೈಸೇಷನ್ ಅನ್ನು ಆರಿಸಿಕೊಳ್ಳೋದಿಲ್ಲ. ದೇವರು ಈ ಭೂಮಿಯ ಮೇಲೆ ತನ್ನ ಪಕ್ಷದಲ್ಲಿ ಯಾವುದಾದರೂ ಒಂದು ಅದ್ಭುತ ಕಾರ್ಯ ಈ ಭೂಲೋಕದಲ್ಲಿ ಮಾಡಬೇಕೆಂದಿರುವಾಗ ಒಬ್ಬ ವ್ಯಕ್ತಿಯನ್ನು ಆರಿಸಿಕೊಳ್ತಾರೆ ಎಂಬುದನ್ನು ಜ್ಞಾಪಕದಲ್ಲಿಟ್ಕೊಳ್ಳಿ. ಜನರು ಇಷ್ಟಾನುಸಾರವಾಗಿ ಜೀವಿಸುತ್ತಾ ದೇವರನ್ನು ಮರೆತು ಹೋದಾಗ ದೇವರು ಆಶಿಸಿದ್ದೇನೆಂದರೆ ನನ್ನದೇ ಆದ ಒಂದು ಜನಾಂಗ ಇರಬೇಕು.
ನನ್ನನ್ನು ಸೇವಿಸುವ ಒಂದು ಜನಾಂಗವಿರಬೇಕು, ನಾನು ನಡೆಸುವಂತಹ ಒಂದು ಜನಾಂಗ ಇರಬೇಕು ಎಂದು ಯೋಚಿಸಿ ತನಗೊಂದು ಜನಾಂಗ ಬೇಕು ಎಂದು ಆಶಿಸಿದಾಗ ದೇವರು ಒಂದು ಜನಾಂಗವನ್ನು ಆರಿಸಿಕೊಳ್ಳಲಿಲ್ಲ, ಒಬ್ಬ ವ್ಯಕ್ತಿಯನ್ನು ಆರಿಸಿಕೊಳ್ತಾರೆ. ಆ ವ್ಯಕ್ತಿ ಯಾರೆಂದು ಹೇಳ್ರಿ? ಅಬ್ರಹಾಮನು. ಅಬ್ರಹಾಮನ ಮುಖಾಂತರ ದೇವರಿಗೋಸ್ಕರ ಭೂಮಿಯ ಮೇಲೆ ಒಂದು ಜನಾಂಗ ಇರಬೇಕು, ಒಂದು ದೇಶ ಇರಬೇಕು ಎಂದು ಆಶಿಸುತ್ತಾರೆ. ಹಾಗೆ ಆಶಿಸಿ ಅಬ್ರಹಾಮನನ್ನು ಆರಿಸಿಕೊಳ್ತಾರೆ. ಇಸ್ರಾಯೇಲರು ಐಗುಪ್ತ ದೇಶದ ದಾಸತ್ವದಲ್ಲಿದ್ದಾಗ ಆ ದಾಸತ್ವದಿಂದ ಬಿಡಿಸುವುದಕ್ಕಾಗಿ ದೇವರು ಒಬ್ಬನೊಬ್ಬ ನಾಯಕನನ್ನಾಗಿ ಮೋಶೆಯನ್ನು ಆರಿಸಿಕೊಳ್ತಾರೆ. ನೀವು ಬೈಬಲ್ನಲ್ಲಿ ಯಾವತ್ತೇ ಆಗಲಿ ಎಲ್ಲೇ ಆಗಲಿ ನೋಡುವುದಾದರೆ ದೇವರು ಒಬ್ಬ ವ್ಯಕ್ತಿಯನ್ನು ಆರಿಸಿಕೊಂಡಿದ್ದಾರೆ. ಯೋಸೇಫನು ಎಂಬ ಒಬ್ಬ ವ್ಯಕ್ತಿಯನ್ನು ಆರಿಸಿಕೊಳ್ತಾರೆ. ದಾವೀದನು ಎಂಬ ಒಬ್ಬ ವ್ಯಕ್ತಿಯನ್ನು ಆರಿಸಿಕೊಳ್ತಾರೆ. ಸಮುವೇಲನು ಎಂಬ ಒಬ್ಬ ವ್ಯಕ್ತಿಯನ್ನು ಆರಿಸಿಕೊಳ್ತಾರೆ. ಅಂದರೆ ಒಬ್ಬ ವ್ಯಕ್ತಿಯನ್ನು ದೇವರು ಆರಿಸಿಕೊಂಡು ಆ ವ್ಯಕ್ತಿಗೆ ದೇವರು ತನ್ನ ಶಕ್ತಿಯನ್ನು ಕೊಟ್ಟು ತಾನು ಅಂದುಕೊಂಡಿರುವುದನ್ನು ಆ ವ್ಯಕ್ತಿಯ ಮುಖಾಂತರ ಮಾಡುವುದು ದೇವರ ವಿಧಾನವಾಗಿದೆ. ನೆಹೇಮಿಯ ಎಂಬ ಒಬ್ಬ ವ್ಯಕ್ತಿಯನ್ನು ದೇವರು ಆರಿಸಿಕೊಂಡು ನೆಹೇಮಿಯನನ್ನು ಯೆರೂಸಲೇಮ್ ಪಟ್ಟಣಕ್ಕೆ ಕರೆತಂದು ಅವನಿಗೆ ನಾಯಕತ್ವದ ಲಕ್ಷಣಗಳನ್ನು ಕೊಟ್ಟು ಆ ನಾಯಕತ್ವದ ಲಕ್ಷಣಗಳ ಮುಖಾಂತರ ನೆಹೇಮಿಯನು ಮಾಡಿದ್ದೇನೆಂದರೆ, ದೇವರು ನನ್ನನ್ನು ಒಬ್ಬ ವ್ಯಕ್ತಿಯನ್ನಾಗಿ ಆರಿಸಿಕೊಂಡ್ರೂ ಕೂಡ ನಾನೊಬ್ಬನೇ ಏನು ಮಾಡಲ್ಲ ಎಂದು ಯೋಚಿಸಿದ. ಹಾಗಾಗಿ ಏನ್ ಮಾಡ್ತಾನೆ? ಯೆರೂಸಲೇಮ್ ಪಟ್ಟಣಕ್ಕೆ ಬಂದು ಅಲ್ಲಿನ ಜನರನ್ನೆಲ್ಲ ಸಿದ್ಧಪಡಿಸುತ್ತಾನೆ. ಹೇಗೆ ಸಿದ್ಧಪಡಿಸಿದನೆಂದು ಕಳೆದ ಸಂದೇಶದಲ್ಲಿ, ಅಂದರೆ ಕೆಲವು ತಿಂಗಳುಗಳ ಹಿಂದೆ ಹಂಚಿಕೊಂಡಿದ್ದೇನೆ. ಒಮ್ಮೆ ಆ ರೆಫರೆನ್ಸ್ ತೋರಿಸ್ತೇನೆ ಬನ್ನಿ. ಎರಡನೇ ಅಧ್ಯಾಯ ಹದಿನೇಳನೇ ವಚನ. ಆಗ ನಾನು ಅವರಿಗೆ ಹೇಳಿದ್ದೇನೆಂದರೆ, ನಮ್ಮ ದುರವಸ್ಥೆ ನಿಮ್ಮ ಕಣ್ಮುಂದಿರುತ್ತದಲ್ಲವೋ, ಯೆರೂಸಲೇಮ್ ಪಟ್ಟಣವು ಹಾಳು ಬಿದ್ದಿದೆ, ಅದರ ಬಾಗಿಲುಗಳು ಬೆಂಕಿಯಿಂದ ಸುಟ್ಟಲ್ಪಟ್ಟಿರುತ್ತವೆ, ಅದನ್ನು ನೀವು ನೋಡಿದ್ದೀರಲ್ಲವೇ? ನಮ್ಮ ಮೇಲೆ ಇನ್ನು ಮೇಲೆ ನಿಂದೆ ಬರದ ಹಾಗೆ ಯೆರೂಸಲೇಮಿನ ಪೌಳಿಗೋಡೆಯನ್ನು ಮತ್ತೆ ಕಟ್ಟೋಣ ಬನ್ನಿರಿ. ಒಬ್ಬ ನಿಜವಾದ ನಾಯಕನು ಒಬ್ಬಂಟಿಗನಾಗಿ ಜೀವಿಸುವವನಲ್ಲ, ಒಬ್ಬಂಟಿಗನಾಗಿ ಸಾಧಿಸುವವನು ಕೂಡ ಅಲ್ಲ. ನಿಜವಾದ ನಾಯಕನು ಯಾವಾಗಲೂ ಕೂಡ ತನ್ನ ಸುತ್ತಲೂ ಅನೇಕ ಜನರನ್ನು ಆರಿಸಿಕೊಳ್ಳುತ್ತಾನೆ. ನೆಹೇಮಿಯ ನಿರ್ಮಿಸುವಂಥದ್ದು ಒಂದು ನಗರದ ಗೋಡೆಯನ್ನು. ಅವನು ಪಡುತ್ತಿರುವ ಪ್ರಯಾಸ ತನಗೋಸ್ಕರವಲ್ಲ, ದೇವರ ಪ್ರಜೆಗಳು ಭದ್ರವಾಗಿರಬೇಕು, ಅಂದರೆ ಇಸ್ರಾಯೇಲ್ಯರು ಭದ್ರವಾಗಿರಬೇಕು, ಯೆರೂಸಲೇಮ್ ಪಟ್ಟಣವು ಭದ್ರವಾಗಿರಬೇಕು ಎಂದು ಆಶಿಸಿ ದೇವರು ಹೇಳಿರುವ ಕೆಲಸ ಮಾಡುವುದಕ್ಕಾಗಿ ನೆಹೆಮೀಯನು ಬಂದಾಗ, ಈ ಕೆಲಸ ನಾನೊಬ್ಬನೇ ಮಾಡುವುದಿಲ್ಲ ಎಂದು ನೆಹೆಮೀಯನು ಗ್ರಹಿಸಿಕೊಂಡಾಗ ಜನರೆಲ್ಲರಿಗೂ ಕೂಡ ಹುರಿದುಂಬಿಸುತ್ತಾನೆ. ಜನರೆಲ್ಲರಿಗೂ ಕೂಡ ಪ್ರೋತ್ಸಾಹಿಸುತ್ತಾನೆ. ಎಷ್ಟು ಕಾಲ ನೀವು ಶ್ರಮೆಯಲ್ಲಿರುತ್ತೀರಿ? ಎಷ್ಟು ಕಾಲ ನೀವು ಶತ್ರುಭೀತಿಯುಳ್ಳವರಾಗಿ ಜೀವಿಸುತ್ತೀರಿ? ಎಷ್ಟು ಕಾಲದವರೆಗೂ ಸುತ್ತಲೂ ಪೌಳಿಗೋಡೆ ಇಲ್ಲದ ಪಟ್ಟಣ ಹೊಂದಿದವರಾಗಿ, ಯಾವಾಗ ಯಾರು ಯಾವ ರೀತಿಯಾಗಿ ಬಂದು ದಾಳಿ ಮಾಡ್ತಾರೆ ಎಂದು ತಿಳಿಯಲಾರದ ಸ್ಥಿತಿಯಲ್ಲಿ ಎಷ್ಟು ಕಾಲದವರೆಗೂ ಜೀವಿಸ್ತೀರಿ? ಹಾಗಾಗಿ ಬನ್ನಿರಿ, ನಾವು ನಮ್ಮ ಪಟ್ಟಣದ ಸುತ್ತಲೂ ಬಲವಾದಂತಹ ದುರ್ಗವನ್ನು ನಿರ್ಮಿಸಿಕೊಳ್ಳೋಣ, ಕೆಡವಲ್ಪಟ್ಟ ಗೋಡೆಯನ್ನು ನಿರ್ಮಿಸೋಣ, ಸುಟ್ಟು ಹೋಗಿರುವ ಬಾಗಿಲುಗಳನ್ನು ನಿರ್ಮಿಸಿಕೊಳ್ಳೋಣ. ಹಾಗೆ ಮಾಡುವುದರಿಂದ ನಮ್ಮ ಪಟ್ಟಣವನ್ನು ನಾವು ಭದ್ರಪಡಿಸಿಕೊಳ್ಳುತ್ತೇವೆ. ಪಟ್ಟಣ ಭದ್ರಪಡಿಸಲ್ಪಡುವುದಾದರೆ ಆ ಪಟ್ಟಣದಲ್ಲಿ ನಿವಾಸಿಸುವ ನಮ್ಮ ಕುಟುಂಬ ಭದ್ರಪಡಿಸಲ್ಪಡುತ್ತವೆ, ನಮ್ಮ ಮಕ್ಕಳ ಭವಿಷ್ಯ ಭದ್ರಪಡಿಸಲ್ಪಡುತ್ತದೆ. ಬನ್ನಿರಿ, ಒಟ್ಟಿಗೆ ಕೆಲಸ ಮಾಡೋಣ ಎಂದು ಹೀಗೆ ನಿಜವಾದ ನಾಯಕನು ಒಟ್ಟಿಗೆ ಕೆಲಸ ಮಾಡ್ತಾನೆ. ಒಬ್ಬಂಟಿಗನಾಗಿ ಕೆಲಸ ಮಾಡುವವನು ಯಾವತ್ತೂ ಕೂಡ ಒಳ್ಳೆ ಆಲೋಚನೆಯ ವಿಧಾನ ಹೊಂದಿದವನಲ್ಲ. ಸಾಧಾರಣವಾಗಿ ಹೇಳುವ ಒಂದು ಹೇಳಿಕೆ ಇದೆ, ನೀವು ಫಾಸ್ಟಾಗಿ ಹೋಗಲಿಚ್ಛಿಸುವಿರೋ ಹಾಗಾದರೆ ಒಬ್ಬಂಟಿಗರಾಗಿ ಹೋಗಿ. ಹೆಚ್ಚು ದೂರ ಹೋಗಬೇಕೆನ್ನುತ್ತಾ ಇದ್ದೀರೋ ಹಾಗಾದರೆ ನಾಲ್ಕು ಜನರೊಂದಿಗೆ ಹೋಗಿ. ಏನಂತೆ? ಎಲ್ಲರಿಗಿಂತಲೂ ಮುಂದೆ ಹೋಗಬೇಕೆನ್ನುವವನು ಒಬ್ಬಂಟಿಗನಾಗಿ ಹೋಗ್ತಾನೆ. ಯಾಕೆ ಎಲ್ಲರಿಗಿಂತಲೂ ಮೊದಲು ಹೋಗಲು ಬಯಸುತ್ತಾರೆ? ಗುರುತಿಸಲ್ಪಡುವುದಕ್ಕಾಗಿ. ನೀವು ಜಾಗ್ರತೆಯಿಂದ ಪರಿಶೀಲಿಸಿ ನೋಡಿರಿ, ನೀವು ಕೆಲಸ ಮಾಡುವ ಕಂಪನಿಯಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು, ಹಾಗೆಯೇ ಸೇವೆಯಲ್ಲಾಗಿರ್ಬೋದು. ಗುರುತಿಸಲ್ಪಡಬೇಕೆಂದು ಇಚ್ಛಿಸುವವನು ಯಾವಾಗಲೂ ಒಬ್ಬಂಟಿಗನಾಗಿರ್ತಾನೆ. ಯಾರನ್ನೂ ಜೊತೆಗೆ ಕರೆದೊಯ್ಯಲ್ಲ, ಬೇರೆ ಯಾರೊಂದಿಗೂ ಒಟ್ಟಿಗೆ ಸೇರಿ ಕೆಲಸ ಮಾಡಲ್ಲ. ಯಾಕೆಂದರೆ ಅಂಥವನ ಆಸೆ ಯಾವಾಗಲೂ ಕೂಡ ಜನರು ನನ್ನನ್ನು ಗುರುತಿಸಬೇಕು, ಎಲ್ಲರೂ ನನ್ನನ್ನೇ ಗುರುತಿಸಬೇಕು. ಇಂತಹ ವ್ಯಕ್ತಿ ಯಾವತ್ತೇ ಆಗಲಿ ಅಪಾಯ. ಅದಕ್ಕೆ ನಮ್ಮ calvary ಟೆಂಪಲ್ನಲ್ಲಿ ಯಾರೇ ಆಗಲಿ ಯಾವತ್ತೇ ಆಗಲಿ ಯಾವುದೇ ಕೆಲಸಕ್ಕಾಗಲಿ ಒಂದು ವೇಳೆ ಅವರು ಹೋಗುವುದಾದರೆ ಒಬ್ಬಂಟಿಗರನ್ನೇ ಕಳಿಸಲ್ಲ. ಖಚಿತವಾಗಿಯೂ ಇಬ್ಬರು ಇಲ್ಲವೇ ಮೂವರು ಇಲ್ಲವೇ ನಾಲ್ಕು ಜನ ಸೇರಿಕೊಂಡು ಹೋಗಬೇಕು ಎಂದು ಖಚಿತವಾಗಿಯೂ ಹೇಳ್ತೇನೆ. ಯಾರಾದರೂ ಒಂದು ವೇಳೆ ಒಬ್ಬಂಟಿಗರಾಗಿ ಹೋಗಿ ಕೆಲಸ ಮಾಡಬೇಕೆಂದು ಆಶಿಸುವುದಾದರೆ ಅವರು ಮಾಡುವ ತುಂಟಾಟಗಳು ಯಾರಿಗೂ ಗೊತ್ತಾಗದಂತೆ, ಯಾರು ನೋಡದಂತೆ ಮುಚ್ಚಿಡುವ ಪ್ರಯತ್ನ ಮಾಡುತ್ತಾನೆ. ಯಥಾರ್ಥನಾಗಿ ಜೀವಿಸುವವನು, ಯಥಾರ್ಥನಾಗಿ ಕೆಲಸ ಮಾಡುವವನು, ಯಥಾರ್ಥನಾಗಿ ಸೇವೆ ಮಾಡುವವನು ಒಬ್ಬಂಟಿಗನಾಗಿ ಹೋಗುವ ಅವಶ್ಯಕತೆ ಇಲ್ಲ. ಒಂದು ವೇಳೆ ಒಬ್ಬಂಟಿಗರಾಗಿಯೇ ಹೋಗಿ ಕೆಲಸ ಮಾಡಲು ಇಚ್ಛಿಸುವುದಾದರೆ ಅಂಥವರು ಮಾಡುವಂತಹ ಕೆಟ್ಟ ಕೆಟ್ಟ ಕೆಲಸಗಳು ಯಾರೂ ಗುರುತಿಸಲಾರದಂತೆ, ಯಾರಿಗೂ ಗೊತ್ತಾಗಲಾರದಂತೆ ವ್ಯವಹರಿಸುವವನೇ ಸಾಧಾರಣವಾಗಿ ಒಬ್ಬಂಟಿಗನಾಗಿ ಹೋಗಲು ಬಯಸುತ್ತಾನೆ. ಉದ್ಯೋಗ ಮಾಡುವ ಸ್ಥಳದಲ್ಲಿ ಗುರುತಿಸಲ್ಪಡುವುದಕ್ಕಾಗಿ ಇಚ್ಛಿಸುವವರೇ ಒಬ್ಬಂಟಿಗರಾಗಿಯೇ ಅಂಥವರು ಕೆಲಸ ಮಾಡ್ತಾರೆ. ಆದರೆ ನೆಹೆಮೀಯ ಅವನು ಮಾಡ್ತಿರುವ ಕೆಲಸ ತನಗೋಸ್ಕರವಲ್ಲ, ಪ್ರಜೆಗಳಿಗೋಸ್ಕರ.
ಇತರರಿಗೋಸ್ಕರ. ಅವನು ಉದ್ಯೋಗ ಬಿಟ್ಟು ಬಂದಿರುವುದು ತನಗೋಸ್ಕರವಲ್ಲ, ಯಹೂದ್ಯರ ಕ್ಷೇಮಕ್ಕೋಸ್ಕರ. ಅವನು ಪ್ರಯಾಸ ಪಡ್ತಿರುವುದು ತನಗೋಸ್ಕರವಲ್ಲ, ದೇವರ ಪ್ರಜೆಗಳಾಗಿರುವ ಯಹೂದ್ಯರ ಕ್ಷೇಮಕ್ಕೋಸ್ಕರ, ದೇವರ ಪಟ್ಟಣವೆಂದು ಕರೆಯಲ್ಪಟ್ಟಿರುವ ಯೆರೂಸಲೇಮಿನ ಕ್ಷೇಮಕ್ಕೋಸ್ಕರ. ಅದಕ್ಕಾಗಿಯೇ ಅವನು ಮಾಡ್ತಿದ್ದದ್ದೇನೆಂದರೆ ನಾಲ್ಕು ಜನರನ್ನು ಕರೆದುಕೊಳ್ತಾನೆ, ಅಲ್ಲಿರುವ ಪ್ರಜೆಗಳೆಲ್ಲರನ್ನೂ ಕೂಡ ಕರೆಯುತ್ತಾನೆ, ಅವರೆಲ್ಲರನ್ನು ಪ್ರೋತ್ಸಾಹಿಸುತ್ತಾನೆ, ಅವರೆಲ್ಲರಿಗೆ ಎನ್ಕರೇಜ್ ಮಾಡ್ತಾನೆ. ಎಷ್ಟು ಕಾಲ ನಮಗೆ ಈ ಕಷ್ಟಗಳು, ಎಷ್ಟು ಕಾಲ ನಮಗೆ ಈ ಶತ್ರು ಭೀತಿ, ಎಷ್ಟು ಕಾಲ ಸುತ್ತಲೂ ಪೌಳಿಗೋಡೆ ಇಲ್ಲದ ಪಟ್ಟಣದಲ್ಲಿ ಭಯಭೀತಿಯಿಂದ ನಾವು ಜೀವಿಸೋಣ? ಬನ್ನಿರಿ, ಎಲ್ಲರೂ ಸೇರಿ ದೇವರ ಪಟ್ಟಣವಾಗಿರುವ ನಮ್ಮ ನಿವಾಸ ಸ್ಥಳವಾಗಿರುವ ಯೆರೂಸಲೇಮ್ ಪೌಳಿಗೋಡೆ ಕಟ್ಟಿಕೊಳ್ಳೋಣ, ಕ್ಷೇಮವಾಗಿ ಜೀವಿಸೋಣ ಬನ್ನಿರಿ ಎಂಬ ಕರೆಯನ್ನು ಕೊಟ್ಟಾಗ ದೇವರೇ ನೆಹೆಮೀಯನನ್ನು ಕರೆದಿರೋದ್ರಿಂದ ಅವನ ಕರೆಯನ್ನು ಎಲ್ಲರೂ ಅರ್ಥ ಮಾಡಿಕೊಳ್ತಾರೆ, ಅಂಗೀಕರಿಸುತ್ತಾರೆ. ಎಲ್ಲರೂ ಕೆಲಸ ಮಾಡುವುದಕ್ಕಾಗಿ ಕೈ ಹಾಕುತ್ತಾರೆ. ಈಗ ಕೆಲಸ ಪ್ರಾರಂಭವಾಯಿತು. ನೆಹೆಮೀಯ ಮೂರನೇ ಅಧ್ಯಾಯ ಮೊದಲನೇ ವಚನ. ಆಗ ಮಹಾಯಾಜಕನಾದ ಎಲ್ಯಾಷೀಬನು ಅವನ ಕುಟುಂಬದ ಸಹೋದರರಾದ ಯಾಜಕರೂ ಎದ್ದು ಕುರಿಬಾಗಲನ್ನು ಕಟ್ಟಿ ಅದನ್ನು ಪ್ರತಿಷ್ಠಿಸಿ ಅದಕ್ಕೆ ಕದಗಳನ್ನು ಇಟ್ಟರು. ಮೊಟ್ಟಮೊದಲು ಯಾರು ಕೆಲಸ ಮಾಡುವುದಕ್ಕಾಗಿ ಎದ್ರು ಹೇಳಿ? ಯಾರು? ಮಹಾಯಾಜಕರು. ಮಹಾಯಾಜಕರೇ ಮೊದಲನೇದಾಗಿ ಕೆಲಸ ಮಾಡಲು ಎದ್ದೇಳುತ್ತಾರೆ. ಸೇವೆಯಲ್ಲಿ ಪಾಲ್ಗೊಳ್ಳುತ್ತಿರುವಂತಹ ಸಹೋದರ ಸಹೋದರಿಯರೇ, ನಾವು ಸೇವೆಯಲ್ಲಿ ಮುಂದುವರಿಯಬೇಕಾದರೆ ಮೊದಲನೇದಾಗಿ ಸೇವೆಯಲ್ಲಿ ಜವಾಬ್ದಾರಿಕೆಯುಳ್ಳಂಥವರು ಹೆಚ್ಚು ಕಷ್ಟಪಡಬೇಕು. ಮಹಾಯಾಜಕನಂತಿರುವ ನಾನು ಎಲ್ಲರಿಗಿಂತಲೂ ಹೆಚ್ಚು ಕಷ್ಟಪಡಬೇಕು, ಎಲ್ಲರಿಗಿಂತಲೂ ಹೆಚ್ಚು ಪ್ರಯಾಸ ಪಡಬೇಕು. ಹಾಗೆ ಪ್ರಯಾಸ ಪಟ್ಟಾಗಲೇ ನಾನು ಇತರರಿಗೆ ಮಾದರಿಯಾಗಿರಬಲ್ಲೆನು, ಇತರರಿಗೆ ಪ್ರೋತ್ಸಾಹಕರವಾಗಿ ಇರಬಲ್ಲೆನು. ನಿಮಗೆ ಗೊತ್ತಿದೆಯೋ ಇಲ್ಲವೋ, calvary ಸೇವೆ ಪ್ರಾರಂಭಿಸಿದಾಗ ನಿಮ್ಮಲ್ಲಿ ಅನೇಕರು ಇರಲಿಲ್ಲ, ಹೌದು ತಾನೇ? calvary ಕಾಂತಿ ಎಂಬ ಪತ್ರಿಕೆಯನ್ನು ಪ್ರಾರಂಭಿಸಿದಾಗಲೂ ಕೂಡ ನಿಮ್ಮಲ್ಲಿ ಯಾರೂ ಇರಲಿಲ್ಲ. ಆ calvary ಕಾಂತಿ ಪತ್ರಿಕೆ ಮೊದಲನೇದಾಗಿ ಮೊಟ್ಟ ಮೊದಲ ಪತ್ರಿಕೆ ಪ್ರಿಂಟ್ ಮಾಡಬೇಕಾದಾಗ ಅದರ ಕವರ್ ಡಿಸೈನಿಂಗ್ ಹೊರಗಡೆ ಹೋಗಿಯೇ ಮಾಡಿಸಿಕೊಳ್ಳಬೇಕಾಗ್ತಿತ್ತು. ಒಳಗಡೆ ಇರುವ ಟೈಪಿಂಗ್, ಒಳಗಡೆ ಇರುವ ಡಿಸೈನಿಂಗ್ ಹೊರಗಡೆ ಹೋಗಿಯೇ ಮಾಡಿಸಿಕೊಳ್ಬೇಕಾಗ್ತಿತ್ತು.
ಹಾಗೆ ಪ್ರಿಂಟಿಂಗ್ ಆಗಿ ಎಲ್ಲೆಲ್ಲೋ ತಿರುಗಾಡಬೇಕಾಗ್ತಿತ್ತು. ಆದರೆ ಸೆಕೆಂಡ್ ಮ್ಯಾಗಝಿನ್ ಪ್ರಿಂಟ್ ಆಗೋಷ್ಟೊತ್ತಿಗೆ ಹೊರಗಡೆ ಹೋಗಿ ಡಿಸೈನ್ ಮಾಡಿಕೊಳ್ಳುವುದಕ್ಕಾಗಿ ಬಹಳ ಕಷ್ಟವಾಗ್ತದೆ, ಬಹಳ ಟೈಮ್ ವೇಸ್ಟ್ ಆಗ್ತದೆ. ಸೆಕೆಂಡ್ ಮ್ಯಾಗಝಿನ್ ಪ್ರಿಂಟ್ ಆಗುವ ಟೈಮ್ ಬರೋಷ್ಟೊತ್ತಿಗೆ ನಾನೇ ಕಲಿತುಕೊಂಡೆ. Corel Draw, Photoshop, page maker ಇವೆಲ್ಲ ನಾನೇ ಕಲಿತುಕೊಂಡೆ. ಆ ಮ್ಯಾಗಝೀನನ್ನು ನಾನೇ ಡಿಸೈನ್ ಮಾಡಿಕೊಳ್ಳುವಂತಹ ಕೃಪೆ ದೇವರು ನನಗೆ ಅನುಗ್ರಹಿಸಿದರು. ಆ ಪ್ರಿಂಟಿಂಗ್ ಪ್ರೆಸ್ಗೆ ಹೋದಾಗ ಆ ಪ್ರಿಂಟಿಂಗ್ ಪ್ರೆಸ್ನವರು ಬಹಳಷ್ಟು ಬಿಲ್ ಮಾಡ್ತಿದ್ರು. ಪೇಪರ್ ಅವರೇ ಕೊಂಡುಕೊಳ್ತಾರೆ, ಪ್ರಿಂಟಿಂಗ್ ಮಾಡ್ತಾರೆ, ಪೇಪರು ಪ್ರಿಂಟಿಂಗ್ ಎರಡೂ ಸೇರಿ ಬಿಲ್ ಮಾಡ್ತಾರೆ. ಹಾಗಾಗಿ ನಾನು ಆಲೋಚಿಸ್ತಿದ್ದೆ, ಅಷ್ಟಕ್ಕೂ ಇವರು ಈ ಪೇಪರ್ ಎಲ್ಲಿಂದ ತರ್ತಿದ್ದಾರೆ? ಹಾಗೆ ಪೇಪರ್ ಕೊಂಡುಕೊಂಡಾಗ ಅವ್ರೇನು ಮಾಡ್ತಾರೆ, ಅದರ ಮೇಲೆ ಮತ್ತೆ ಥರ್ಟಿ ಪರ್ಸೆಂಟ್ ಪ್ರಾಫಿಟ್ ಇಟ್ಟು ನಮ್ಮಿಂದ ಬಿಲ್ ಕಟ್ಟಿಸುತ್ತಾರೆ. ಅಷ್ಟಕ್ಕೂ ಇವರು ಪೇಪರ್ ಎಲ್ಲಿಂದ ಕೊಂಡ್ಕೊಳ್ತಿದ್ದಾರೆ ಎಂದು ತಿಳ್ಕೊಳ್ಳುವುದಾದರೆ, ಆ ಪೇಪರನ್ನು ನಾವೇ ಕೊಂಡುಕೊಳ್ಳುವುದಾದರೆ ಥರ್ಟಿ ಪರ್ಸೆಂಟ್ ಅಂದರೆ ಸಾವಿರಕ್ಕೆ ಮುನ್ನೂರು ರೂಪಾಯಿಗಳು ನಾವು ಸೇವ್ ಮಾಡಿಕೊಳ್ಳಬಹುದು ಅಂದ್ಕೊಂಡು ಆ ಪೇಪರ್ ನಾನೇ ಕೊಂಡ್ಕೊಂಡು ಬರ್ತಿದ್ದೆ. ಆ ಪ್ರಿಂಟಿಂಗ್ ಪ್ರೆಸ್ಗಾಗಿ ಆ ಪೇಪರ್ ನಾನೇ ಕೊಂಡೊಯ್ತಿದ್ದೆ. ಆ ಮ್ಯಾಗಝಿನ್ ಸೇವೆ ಆ ರೀತಿಯಾಗಿ ಪ್ರಾರಂಭವಾಯಿತು. ಟಿವಿಯ ಸೇವೆ ಪ್ರಾರಂಭವಾದಾಗ ಕ್ಯಾಮರಾಮ್ಯಾನ್ ಬೇಕಾಗಿತ್ತು, ಕ್ಯಾಮರಾ ಬೇಕಾಗಿತ್ತು, ಲೈಟ್ ಮೆನ್ ಬೇಕಾಗಿದ್ದರು. ಆನಂತರ ಎಡಿಟಿಂಗಾಗಿ ಹೊರಗೆ ಹೋಗಬೇಕಾಗ್ತಿತ್ತು. ಒಂದು ಪ್ರೋಗ್ರಾಂ ಮಾಡಿದ ಮೇಲೆ ಗೊತ್ತಾಯ್ತು ಇದು ಬಹಳ ದೊಡ್ಡ ಕಷ್ಟದ ಕೆಲಸ ಎಂದು, ನನ್ನಿಂದ ಆಗುವ ಕೆಲಸ ಅಲ್ಲವೇ ಅಲ್ಲವೆಂದು. ಕ್ಯಾಮರಾಮ್ಯಾನ್ ಬೇಕಂತೆ, ಅಸಿಸ್ಟೆಂಟ್ ಕ್ಯಾಮರಾಮ್ಯಾನ್ ಬೇಕಂತೆ, ಇಬ್ಬರು ಲೈಟ್ ಮ್ಯಾನ್ ಬೇಕಂತೆ, ಆ ನಂತರ ಇದನ್ನು ಎಡಿಟಿಂಗ್ ಮಾಡಬೇಕಂತೆ, ಅದಕ್ಕೆ ಎಡಿಟಿಂಗ್ ಸೂಟ್ ಬೇಕಂತೆ, ಎಡಿಟರ್ ಕೂಡ ಬೇಕಂತೆ. ಅದೆಲ್ಲ ನೋಡಿದಾಗ ನನಗೆ ಭಯವೆನಿಸಿತು. ಟಿವಿಯ ಸೇವೆಗೆ ನಾನು ಪ್ರಯೋಜನಕ್ಕೆ ಬರಲ್ಲ ಅಂತ ನನಗನಿಸಿತು. ಆದರೆ ಯಾವಾಗ ನನ್ನ ಪ್ರಸಂಗಗಳು ಟಿವಿಯಲ್ಲಿ ಪ್ರಸಾರವಾಗಲು ಪ್ರಾರಂಭವಾದವೋ, ಅನೇಕ ಜನರು ಫೋನ್ ಮಾಡಿ ನಿಮ್ಮ ಸಂದೇಶಗಳು ನಮಗೆ ಬಹಳ ಆಶೀರ್ವಾದಕರವಾಗಿರ್ತಿವೆ ಎಂದು ತಿಳಿಸಿದಾಗ, ಅಷ್ಟಕ್ಕೂ ಇವರೆಲ್ಲ ಏನ್ ಮಾಡ್ತಿದ್ದಾರೆ, ಯಾವ ರೀತಿ ಕ್ಯಾಮರಾ ಬಳಸುತ್ತಾರೆ, ಹೇಗೆ ಶೂಟಿಂಗ್ ಮಾಡ್ತಿದ್ದಾರೆ ಎಂದು ಕೊನೆಗೆ ತಿಳ್ಕೊಂಡು ಏನು ಮಾಡಿದೆ ಗೊತ್ತಾ? ನಾನೇ ಹೋಗಿ ನನ್ನೊಂದಿಗೆ ಇನ್ನೊಬ್ಬ ತಮ್ಮನನ್ನು ಕರೆದೊಯ್ದು ಕ್ಯಾಮರಾ ಕೊಂಡ್ಕೊಂಡು ಬಂದೆವು. ಅದು ಕೂಡ ಹ್ಯಾಂಡಿಕ್ಯಾಮ್. ಹ್ಯಾಂಡಿಕ್ಯಾಮ್ ಕ್ಯಾಮರಾ ಕೊಂಡ್ಕೊಂಡು ಬಂದು ನಾನೇ ಕ್ಯಾಮರಾಮ್ಯಾನ್ ಆಗಿದ್ದೆ, ನಾನೇ ಲೈಟ್ ಬಾಯ್ ಆಗಿರ್ತಿದ್ದೆ. ಮೇಲ್ಗಡೆ ಸೂಟ್ ಹಾಕಿಕೊಳ್ತಿದ್ದೆ, ಕೆಳಗಡೆ ಶಾರ್ಟ್ ಹಾಕಿಕೊಳ್ತಿದ್ದೆ. ಯಾಕೆಂದರೆ ನಿಮಗೆ ಮೇಲಿಂದಷ್ಟೇ ಕಾಣಿಸ್ತದಲ್ಲವೇ? ಯಾಕೆಂದರೆ ನಾನಿರುವ ಆ ರೂಮು ಚಿಕ್ಕ ಕೋಣೆ, ಹೊರಗಡೆ ಶಬ್ದ ಏನು ಬರಬಾರ್ದಿತ್ತು, ಫ್ಯಾನ್ ಕೂಡ ಹಾಕಿಕೊಳ್ಬಾರ್ದಿತ್ತು, ಬೆವರಿನಿಂದ ಒದ್ದೆ ಆಗ್ತಿದ್ದೆ. ಇಲ್ಲಿ ನಾನು ಹೇಳಲಿಚ್ಛಿಸುವುದೇನೆಂದರೆ, ನಾನೇ ಕ್ಯಾಮೆರಾಮ್ಯಾನ್ ಆಗಿ, ನಾನೇ ಲೈಟ್ ಮ್ಯಾನ್ ಆಗಿ, ನಾನೇ ಸ್ಪೀಕರ್ ಆಗಿ, ಆ ನಂತರ ಎಡಿಟಿಂಗ್ ಮಾಡುವವರು ಯಾವ ರೀತಿ ಎಡಿಟಿಂಗ್ ಮಾಡ್ತಾರೆಂದು ನೋಡಿದೆ. ಅವರು ಬಳಸುವ ಸಾಫ್ಟ್ವೇರ್ ಏನಾಗಿದೆ ಅವುಗಳನ್ನು ನಾನೇ ಕೊಂಡ್ಕೊಂಡು ಬಂದು ಎಡಿಟಿಂಗ್ ಕೂಡ ಕಲಿತುಕೊಂಡೆ. ಫೋಟೋಶಾಪ್ ಕಲಿತುಕೊಂಡೆ, ಎಡಿಟಿಂಗ್ ಕಲಿತುಕೊಂಡೆ. ಯಾಕೆ ಈ ವಿಷಯವೆಲ್ಲ ನಿಮ್ಮೊಂದಿಗೆ ಹಂಚ್ಕೊಳ್ತಿದ್ದೇನೆ ಗೊತ್ತಾ? ಈ ದಿನ calvary ಟೆಂಪಲ್ನಲ್ಲಿ ನೀವು ಏನೇ ನೋಡಿದ್ರೂ ಸಹ ಅದನ್ನು ಮೊದಲು ಕಲಿತುಕೊಳ್ಳುವಂತಹ ಕೃಪೆ ದೇವರು ನನಗೆ ಕೊಟ್ಟಿದ್ದಾರೆ. calvary temple ಸ್ಟಾರ್ಟ್ ಮಾಡಿದ ನಂತರ ಈ sound system, P A system ಇದೆ ಅಲ್ಲವೇ, ಅದನ್ನು ನಾನೇ ಸೆಟ್ ಮಾಡ್ತಿದ್ದೆ. ಪಿ ಎ ಸಿಸ್ಟಮ್ ಕೂಡ ನಾನೇ ಸೆಟ್ ಮಾಡ್ತಿದ್ದೆ. ಈಗ ನೀವು ನೋಡ್ತಿರುವ ಪಿ ಎ ಸಿಸ್ಟಮ್ ಅಥವಾ ಸೌಂಡ್ ಸಿಸ್ಟಮ್ ಏನಿದೆ ಅಲ್ಲವೋ, ಚೆನ್ನೈಗೆ ಹೋಗಿ ನಾನೇ ಕೊಂಡುಕೊಂಡು ಬಂದೆ. ಹಿಂದೆ ಕಾಣಿಸುವ ಎಲ್ ಇ ಡಿ ಸ್ಕ್ರೀನ್ಸ್ ಏನಿವೆಯೋ ಅವುಗಳನ್ನು ಚೈನಾ ಹೋಗಿ ನಾನೇ ಕೊಂಡುಕೊಂಡು ಬಂದೆ. ಈ ಆಲಯದ ಡಿಸೈನ್ ಇದೆಯಲ್ಲವೇ, ಅದನ್ನು ದೇವರ ಮಹಾಕೃಪೆಯಿಂದ ಇದನ್ನು ಡಿಸೈನ್ ಮಾಡುವ ಕೃಪೆ ಕೂಡ ದೇವರು ಕೊಟ್ಟಿದ್ದಾರೆ. ಹೀಗೆ ನೀವು calvary ಟೆಂಪಲ್ನಲ್ಲಿ ಏನು ನೋಡಿದರೂ ಸಹ ಅದು ನನ್ನ ಮನಸ್ಸಿನೊಳಗಿಂದ ಹುಟ್ಟಿ ಬಂದಿರುವಂತಹ ಆಲೋಚನೆಯಾಗಿದೆ. ನೀವು ಎಂಟರ್ ಆಗ್ತಿರುವಾಗ, ಈ ರೀತಿ ಎಕ್ಸಾಂಪಲ್ ಹೇಳ್ತಿದ್ದೇನೆ ಅಷ್ಟೇ, ನೀವು ಎಂಟರ್ ಆಗುವಾಗ ಒಳ್ಳೆ ಆರ್ಚ್ ಕಾಣಿಸುತ್ತೆ. ಆ ಆರ್ಚ್ ಡಿಸೈನ್ ಕೂಡ ನಾನೇ ಮಾಡಿದೆ. calvary ಲೋಗ ಇದೆ ಅಲ್ಲವೇ, ಆ ಲೋಗ ಡಿಸೈನ್ ಕೂಡ ನಾನೇ ಮಾಡಿದೆ. ನೀವು ಇಲ್ಲಿ ಏನೇ ನೋಡಿದರೂ ಸಹ ಅದರ ಹಿಂದೆ ನನ್ನ ಮೈಂಡ್ ಇರುತ್ತೆ. ಯಾಕೆ ಈ ವಿಷಯಗಳೆಲ್ಲ ಹೇಳ್ತಿದ್ದೇನೆ ಗೊತ್ತಾ? ಒಂದು ಸೇವೆ ಅಭಿವೃದ್ಧಿ ಆಗಬೇಕಾದರೆ ಸೇವಕನು ಬಹಳ ಕಷ್ಟಪಡಬೇಕು, ಬಹಳ ಪ್ರಯಾಸ ಪಡಬೇಕು. ಹಾಗೆ ಬಹಳ ಕಷ್ಟಪಡುವಾಗಲೇ, ಬಹಳ ಪ್ರಯಾಸ ಪಡುವಾಗಲೇ ಉಳಿದವರೆಲ್ಲ ಪ್ರೋತ್ಸಾಹಿಸಲ್ಪಡ್ತಾರೆ. ಇದೆಲ್ಲವನ್ನು ನೋಡಿದಾಗ, ಅಯ್ಯೋ ಬ್ರದರ್ ಅವರೇ ಕಷ್ಟಪಡ್ತಿದ್ದಾರೆ, ಬ್ರದರ್ ಅವರೇ ವಾಕ್ಯ ಸಾರ್ತಿದ್ದಾರೆ, ಬ್ರದರ್ ಅವರೇ ಕ್ಯಾಮ್ರಾ ರೆಕಾರ್ಡ್ ಮಾಡ್ತಿದ್ದಾರೆ, ಬ್ರದರ್ ಅವರೇ ಎಡಿಟಿಂಗ್ ಮಾಡ್ತಿದ್ದಾರೆ, ಮತ್ತೆ ನಾವ್ಯಾಕೆ ಮಾಡಬಾರದೆಂದು ಯೋಚಿಸಿ ಒಬ್ಬರು, ಇಬ್ಬರು, ಮೂವರು, ನಾಲ್ಕು ಜನ ನನ್ನೊಂದಿಗೆ ಬಂದು ಸೇರಿದ್ರು. ಬ್ರದರ್ ಅವರೇ ಪಿ ಎ ಸಿಸ್ಟಮ್ ಸೆಟ್ ಮಾಡ್ತಿದ್ದಾರೆ, ನಾವ್ಯಾಕೆ ಅರೇಂಜ್ ಮಾಡಿ ಅದನ್ನು ಸೆಟ್ ಮಾಡುವುದನ್ನು ಕಲಿಯಬಾರದು ಎಂದು ಯಾವಾಗ ಕೆಲವರು ನಾನು ಕಷ್ಟಪಡುವುದನ್ನು ನೋಡಿದ್ರು, ಪ್ರಯಾಸ ಪಡುವುದನ್ನು ನೋಡಿದ್ರು, ರಾತ್ರಿ ಹಗಲು ನಾನು ಕಷ್ಟಪಡುವುದನ್ನು ನೋಡಿದಾಗ ನನ್ನೊಂದಿಗೆ ಕೆಲವು ತಮ್ಮಂದಿರು ಜಾಯಿನ್ ಆದರು. ಸೇವೆಯಲ್ಲಿ ಪ್ರಯಾಸ ಪಡುವುದಕ್ಕಾಗಿ ಬಂದವರು, ನನ್ನೊಂದಿಗೆ ಸೇವೆಯಲ್ಲಿ ಇಂತಹ ಅದ್ಭುತವಾದ ಸೇವೆ ಮಾಡಬೇಕೆಂದು ಆಶಿಸಿದವರು, ಅವರೆಲ್ಲರೂ ಕೂಡ ಒಬ್ಬೊಬ್ಬರಾಗಿ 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 ನನ್ನೊಂದಿಗೆ ಬಂದು ಸೇರಿದ್ರು. ಈ ದಿನ ಒಬ್ಬರಲ್ಲ, ಇಬ್ಬರಲ್ಲ, ಮೂರು ಜನ ಅಲ್ಲ, ಸುಮಾರು ಐದು ಸಾವಿರ ಮಂದಿ ನಮ್ಮ calvary ಟೆಂಪಲ್ನಲ್ಲಿ ಸೇವೆ ಮಾಡುವಂತಹ ದೊಡ್ಡ ಸೈನ್ಯವನ್ನೇ ದೇವರು ಕೊಟ್ಟಿದ್ದಾರೆ. ಇತ್ತೀಚೆಗೆ ಒಂದು ಟೀಮ್ ಬಹಳ ಕಷ್ಟಪಡ್ತಿತ್ತು. ನಾನು ಫೋನ್ ಮಾಡಿ ಅವರನ್ನು ಅಭಿನಂದಿಸಬೇಕೆಂದು ಅವರಿಗೆ ಫೋನ್ ಮಾಡಿ ಹೇಳಿದೆ, ನೀವು ಬಹಳ ಕಷ್ಟಪಡ್ತಾ ಇದ್ದೀರಿ, ಬಹಳ ಪ್ರಯಾಸ ಪಡ್ತಿದ್ದೀರಿ, ನಿಮ್ಮ ಆರೋಗ್ಯ ವಿಷಯದಲ್ಲಿ ಜಾಗ್ರತೆ, ಪ್ರಯಾಣದ ವಿಷಯದಲ್ಲಿ ಜಾಗ್ರತೆ ಎಂದು ಹೇಳಿದಾಗ ಅವ್ರೇನು ಹೇಳಿದ್ರು ಗೊತ್ತಾ? ಅಯ್ಯ, ನೀವು ಪಡುವ ಕಷ್ಟದಲ್ಲಿ ನಾವು ಪಡುವ ಕಷ್ಟ ಎಷ್ಟರದು. ಅಂದರೆ ಅವರು ಯಾಕೆ ಅಷ್ಟು ಕಷ್ಟಪಡ್ತಿದ್ದಾರೆ ಎನ್ನುವುದಾದರೆ, ಈ ದಿನಕ್ಕೂ ಕೂಡ ನಮ್ಮ ಸೇವಕನು ಅಷ್ಟು ಕಷ್ಟಪಡ್ತಿದ್ದಾರೆ, ಅದಕ್ಕಾಗಿಯೇ ನಾವು ಪಡುವ ಕಷ್ಟ ಅದೇನಷ್ಟು ದೊಡ್ಡ ಕಷ್ಟ ಅಲ್ಲವೇ ಅಲ್ಲ. ಸಹೋದರರೇ, ಕೇಳ್ತಿದ್ದೀರಾ?
ಯೆರೂಸಲೇಮಿನ ಸುತ್ತಲೂ ಪೌಳಿಗೋಡೆ ನಿರ್ಮಿಸಲ್ಪಡಬೇಕಾದಾಗ ಮೊದಲು ಎದ್ದಿದವರು ಯಾರು ಗೊತ್ತಾ? ಮಹಾಯಾಜಕರು. ಅಂದರೆ ಆಲಯಕ್ಕೆ ಮುಖ್ಯವಾಗಿರುವ ವ್ಯಕ್ತಿ ಅವನೇ ಮೊದಲು ಸಿದ್ಧನಾಗುತ್ತಾನೆ. ಹಾಗೆಯೇ ಈಗ ನಿಮ್ಮ ಮನೆಗೆ ಮಹಾಯಾಜಕನು ಯಾರೆಂದು ಸ್ವಲ್ಪ ಹೇಳುವೀರಾ? ಯಾರೆಂದು ಹೇಳ್ರಿ ಒಮ್ಮೆ. ಮನೆಗೆ ಮಹಾಯಾಜಕನು ಯಾರು ಗೊತ್ತಾ? ಗಂಡ. ಯಾರು ಮೊದಲು ಸಿದ್ಧವಾಗಬೇಕು? ನನ್ನ ಹೆಂಡತಿ ಸೆರಗು ತಕೊಂಡು ಸೊಂಟ ಬಿಗಿಯುತ್ತಾಳೆ, ಎಲ್ಲ ಕೆಲಸ ಅವಳೇ ಮಾಡಿಬಿಡ್ತಾಳೆ. ಮತ್ತೆ ನೀನ್ ಮಾಡುವ ಕೆಲಸ ಏನು? ನಾನು ಹೊಟ್ಟೆ ಬೆಳೆಸ್ತೇನೆ. ಹೌದು? ಹಾಗಲ್ಲ ಪ್ರಿಯರೇ. ಕುಟುಂಬ ಪೋಷಿಸಲ್ಪಡಬೇಕಾದರೆ ಮೊಟ್ಟ ಮೊದಲನೇದಾಗಿ ಸೊಂಟ ಬಿಗಿಯಬೇಕಾಗಿದೆ. ಮನೆಯಲ್ಲಿ ಬಹಳ ಕಷ್ಟಪಡಬೇಕಾದದ್ದು ಗಂಡ. ಅದಕ್ಕೆ ತಾನೇ ಬ್ರದರ್, ನಾನು ಮನೆಯಲ್ಲಿ ಸುಖ ಪಡ್ತಿದ್ದೇನೆ ಅಂದರೆ ನಡೆಯಲ್ಲ. ಹೆಂಡತಿ ಮಾಡಬೇಕಾದ ಕೆಲಸ ಹೆಂಡತಿ ಮಾಡಬೇಕು, ಗಂಡ ಮಾಡಬೇಕಾದ ಕೆಲಸ ಗಂಡ ಮಾಡಬೇಕು. ಅವರವರ ಕೆಲಸ ಅವರು ಮಾಡಬೇಕು. ಗಂಡನಾಗಿ ಮನೆಯನ್ನು ಪೋಷಿಸುವಂತಹ ವ್ಯಕ್ತಿಯಾಗಿ ನೀವು ಎಷ್ಟು ಕಷ್ಟಪಡಬೇಕೋ ಅಷ್ಟು ಕಷ್ಟಪಡಲೇಬೇಕು. ನಿಮ್ಮ ಕುಟುಂಬ ನಿರ್ಮಿಸಿಕೊಳ್ಳುವ ಸ್ತ್ರೀಯಾಗಿ ನೀವು ಎಷ್ಟು ಕಷ್ಟಪಡಬೇಕೋ ಅಷ್ಟು ನೀವು ಕಷ್ಟಪಡಲೇಬೇಕು. ಗಂಡ ಕಷ್ಟಪಡ್ತಿದ್ದಾನೆ ಅಂತ ಹೇಳಿ ನೀವು ಸುಖಪಟ್ಟರೆ, ಹೆಂಡತಿ ಕಷ್ಟಪಡ್ತಿರುವಾಗ ಗಂಡ ಸುಖಪಡುವುದಾದರೆ ಕುಟುಂಬ ಕೆಡವಲ್ಪಡುತ್ತೆ. ಇಬ್ಬರೂ ತಮ್ಮ ತಮ್ಮ ಜವಾಬ್ದಾರಿಕೆ ನಿರ್ವಹಿಸುವುದಕ್ಕಾಗಿ ಖಚಿತವಾಗಿಯೂ ತಮ್ಮ ಶಕ್ತಿಗೆ ಮೀರಿದಂತಹ ಕೆಲಸ ಮಾಡಲೇಬೇಕು ಎನ್ನುವುದು ವಾಸ್ತವ. ಪರಿಶುದ್ಧನಾದ ತಂದೆಯೇ, ನೀವು ಬಹಳವಾಗಿ ಪ್ರೀತಿಸಿದ ನಿಮ್ಮ ಪಟ್ಟಣವನ್ನು ತಿರುಗಿ ನಿರ್ಮಿಸಬೇಕಾದಾಗ ದೇವರೇ, ನೀವು ನೆಹೆಮೀಯನನ್ನು ಆರಿಸಿಕೊಂಡಿದ್ದೀರಿ. ಆದರೆ ನೆಹೆಮೀಯ ಒಬ್ಬನ ಮುಖಾಂತರವೇ ಆ ಪಟ್ಟಣ ನಿರ್ಮಿಸಬೇಕು ಎಂಬುದಾಗಿ ಮಾತ್ರ ನೀವು ಆಶಿಸಲಿಲ್ಲ. ಆ ಪಟ್ಟಣ ನಿರ್ಮಾಣದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು. ಆ ಗೋಡೆ ನಿರ್ಮಾಣದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು. ಹಾಗೆಯೇ ದೇವರೇ, ಗಂಡ ಕಷ್ಟಪಡುವಾಗಲೇ, ಹೆಂಡತಿ ಕಷ್ಟಪಡುವಾಗಲೇ ಮಕ್ಕಳು ಚೆನ್ನಾಗಿರುತ್ತಾರೆ. ದೇವರೇ, ಕಷ್ಟಪಡುವ ಸ್ವಭಾವ ಗಂಡ ಹೆಂಡತಿಗೆ ಕೊಡಿರಿ. ಕಷ್ಟಪಟ್ಟು ಓದುವ ಸ್ವಭಾವ ಮಕ್ಕಳಿಗೂ ಕೂಡ ಕೊಡಿರಿ. ಕಷ್ಟಪಟ್ಟು ಉನ್ನತಕ್ಕೆ ಬರುವ ವ್ಯಕ್ತಿತ್ವ ದಯಪಾಲಿಸಿರಿ. ದೇವರೇ, calvary ಸ್ವರ ವೀಕ್ಷಿಸುವ ಎಲ್ಲರನ್ನೂ ನಿಮ್ಮ ಕೈಗೆ ಒಪ್ಪಿಸುತ್ತೇವೆ. ವೀಕ್ಷಿಸುತ್ತಿರುವ ಪ್ರತಿ ಸಹೋದರ ಸಹೋದರಿಯರನ್ನು ನಿಮ್ಮ ಅದ್ಭುತ ಕೈಗೆ ಒಪ್ಪಿಸುತ್ತೇವೆ. ಏಸಯ್ಯ, ನಮ್ಮ ಕೈಗೆ ಕೊಡಲ್ಪಟ್ಟಿರುವ ಯಾವುದೇ ಕೆಲಸವಾಗಿರಲಿ, ಶಕ್ತಿಗೆ ಮೀರಿದವರಾಗಿ ಮಾಡುವಂತಹ ಕೃಪೆ ನಮಗೆ ದಯಪಾಲಿಸಿರಿ. ಇಷ್ಟೊಂದು ಅದ್ಭುತವಾದ ಸೇವೆ ಕೊಟ್ಟಿದ್ದೀರಿ. ಎಲ್ಲರಿಗಿಂತಲೂ ಎಲ್ಲರಿಗಿಂತಲೂ ಹೆಚ್ಚಾಗಿ ಕಷ್ಟಪಡುವಂತಹ ಶಕ್ತಿ ನನಗೆ ದಯಪಾಲಿಸಿರಿ.
ಅಂತಹ ಭಕ್ತಿಯನ್ನು ನನಗೆ ಕೊಡಿರಿ. ನನ್ನೊಂದಿಗೆ ದೇವರೇ, ನಂಬಿಗಸ್ತರಾಗಿ ಕೆಲಸ ಮಾಡುವ ಪ್ರತಿಯೊಬ್ಬರೂ ಕೂಡ ಬಹಳ ಕಷ್ಟಪಡುವ ತತ್ವವನ್ನು, ಬಹಳ ಪ್ರಯಾಸ ಪಡುವ ವ್ಯಕ್ತಿತ್ವವನ್ನು ದೇವರೇ ಎಲ್ಲರಿಗೂ ದಯಪಾಲಿಸಿರಿ. ನಿಮ್ಮ ಕೆಲಸವನ್ನು ನಾವು ನಿರ್ಲಕ್ಷ್ಯ ಮಾಡುವುದಾದರೆ, ಬರೀ ಮೇಲಿನ ಮಾತಿಗಷ್ಟೇ ಮಾಡೋದಾದರೆ ನಮ್ಮ ಮೇಲೆ ಶಾಪ ಬಂದು ಬೀಳ್ತದೆ. ಅದು ನಮಗೆ ಕ್ಷೇಮವಲ್ಲ ದೇವರೇ. ಮನಪೂರ್ವಕವಾಗಿ ನಿಮ್ಮನ್ನು ಸೇವಿಸುವಂತಹ, ಮನಪೂರ್ವಕವಾಗಿ ನಿಮ್ಮ ಸೇವೆ ಮಾಡುವಂತಹ ಕೃಪೆ ನಮಗೆ ದಯಪಾಲಿಸಿರಿ. ಪ್ರತಿಯೊಂದು ಕುಟುಂಬವನ್ನು ದರ್ಶಿಸಿರಿ. ಪ್ರತಿಯೊಂದು ಕುಟುಂಬದಲ್ಲಿರುವ ಪ್ರತಿಯೊಂದು ಅವಶ್ಯಕತೆಯನ್ನು ತೀರಿಸಿರಿ ದೇವರೇ. ಅದ್ಭುತವಾದ ಆತ್ಮೀಕತೆ, ಆರೋಗ್ಯವನ್ನು, ಆರ್ಥಿಕವಾದ ಸ್ಥಿರತೆಯನ್ನು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಜಯವನ್ನು, ಕುಟುಂಬದಲ್ಲಿ ಸಮಾಧಾನವನ್ನು, ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಆಶೀರ್ವಾದವನ್ನು, ಸ್ವಂತ ಮನೆಯನ್ನು, ಗರ್ಭ ಫಲವನ್ನು, ಉದ್ಯೋಗವನ್ನು ಅನುಗ್ರಹಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.